ಹಾಕೊಂಡು ಕಾಂಬಿನೇಷನ್ ಹಾಕೊಂಡ್ಬಂದ್ರ ವೈಟ್ ಶರ್ಟ್ ಇಲ್ಲಮ್ಮ ಆ ಏನಿಲ್ಲ ಓಕೆ ಸರ್ ಸಾಂಗ್ ನೋಡಿದ್ರಿ ಅವತ್ತಿಂದ ಇವತ್ತಿನವರೆಗೂ ಒಂದು ಆಕ್ಷನ್ ಜಾನರ್ ಅಥವಾ ರೌಡಿಸಮ್ ಬ್ಯಾಕ್ ಡ್ರಾಪ್ ಇರುವಂತ ಸಿನಿಮಾಗಳು ಅಂತ ಬಂದಾಗ ನೀವು ಅದೆಷ್ಟೋ ಸಿನಿಮಾಗಳಿಗೆ ಸಾಥ್ ಕೊಟ್ಟಿದ್ದೀರಾ ಪಾತ್ರ ನಿರ್ವಹಣೆ ಮಾಡಿದೀರ ಸೊ ಅದೆಲ್ಲ ನೋಡ್ಕೊಂಡು ಬಂದಾಗ ಈಗ ಮೆಜೆಸ್ಟಿಕ್ ಆಯ್ತು ಈಗ ಮೆಜೆಸ್ಟಿಕ್ ಟು ಈ ಹಾಡು ಇವತ್ತಿನ ದಿನಕ್ಕೆ ಏನ್ ಅನಿಸುತ್ತೆ ಸರ್ ಎಲ್ಲರಿಗೂ ನಮಸ್ಕಾರ ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾದ ಹೆಸರು ಕೇಳಿದ್ರೆ ನನಗೆ ತುಂಬ ದುಃಖ ಬರುತ್ತೆ ನನ್ನ ಗುರುಗಳು ಪಿ ಎನ್ ಸತ್ಯ ಅವರು ನಿಜವಾಗ್ಲೂ ತುಂಬ ದುಃಖ ಆಗುತ್ತೆ ನನ್ನ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿಸಿದ್ದು ಪ್ರೇಮ್ ಅದಾದಮೇಲೆ ನನ್ನ ಸಿನಿಮಾ ಕಲಿಕೆ ಮತ್ತು ಮುಂದುವರಿಕೆ ಹೇಳ್ಕೊಟ್ಟಿದ್ದು ನನ್ನ ಗುರು ಪಿ ಎನ್ ಸತ್ಯ ಅವರು ಆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೆಸರಾಂತ ನಿರ್ದೇಶಕನ್ನ ಒಬ್ಬ ಲೆಜೆಂಡ್ ಡೈರೆಕ್ಟರ್ನ ಕೊಡ್ತು ಆ ಸಿನಿಮಾ ಇಂದ ಶ್ರುತಿ ಅಮ್ಮ ಹೇಳಿದಂಗೆ ಅಜಾನುಬಾಹು ಇಡೀ ಸಿನಿಮಾದ ಹೊರೆಯ ಹೊತ್ತು ಕನ್ನಡ ಚಿತ್ರರಂಗದ ಲೆಜೆಂಡ್ ಲೆಜೆಂಡ್ರಿ ಆ್ಯಕ್ಟರ್ ಆಗಿದ್ದಾರೆ ನಮ್ಮ ಡಿ ಬಾಸ್ ದರ್ಶನ್ ಆಗುತ್ತೆ ಮೆಜೆಸ್ಟಿಕ್ ಅಂತ ಅಂದ ತಕ್ಷಣ ಇನ್ನೊಂದೇನೆಂದರೆ ಮೆಜೆಸ್ಟಿಕ್ ಟು ಸಿನಿಮಾ ಆಗ್ತಾ ಇದೆ ಈ ಸಿನಿಮಾದಲ್ಲಿ ಭರತ್ ಮಾಡಿದ್ದಾರೆ ಆ್ಯಸ್ ಯೂಶಲ್ ಇವ್ರಿಗೂ ನನಗೂ ತುಂಬ ಟಕಪ್ ಆರ್ ನಡೆದಿದೆ ಸೃತಿ ಅಮ್ಮನಿಗೂ ನನಗೊಂದು ಸಿನಿಮಾದಲ್ಲಿ ನನ್ನ ಸ್ನೇಹಿತರು ಮಾಡಿದ್ದಾರೆ ಆನ್ ಸ್ಕ್ರೀನ್ಸು ಆನ್ ಸ್ಕ್ರೀನ್ ಖಂಡಿತ ಚೆನ್ನಾಗಾಗಿದೆ ನಮ್ಮ ನನ್ನ ಅವರ ಕಾಂಬಿನೇಷನ್ ತುಂಬ ನನಗಿಷ್ಟ ಆಯಿತು ಪರ್ಸ್ನಲ್ಲಿ ಯಾಕಂದರೆ ನಾನು ಅವರ ಅಭಿಮಾನಿ ನಿಜ ಹೇಳ್ಬೇಕಂದ್ರೆ ಅಭಿಮಾನಿ ನಿಜವಾಗ್ಲೂ ಅಭಿಮಾನಿಯಾಗಿ ನಾನು ನನ್ನ ಎಂಟಿ ಅಂತೂ ಇನ್ನೂ ಅದ್ಭುತವಾದ ಅಭಿಮಾನಿ ನಿಮಗೆ ಅವ್ಳಿಗೆ ಹೇಳ್ತಾನೆ ಇರ್ತೀನಿ ಸೊ ಮೆಜೆಸ್ಟಿಕ್ ಟು ಇಲ್ಲಿ ನಾನು ಮುಖ್ಯವಾಗಿ ರಾಮು ನಿರ್ದೇಶಕ ರಾಮುಗೆ ನಾನು ಒಳ್ಳೇದಾಗಲಿ ಅಂತ ಬಯಸ್ತೀನಿ ರಾಮು ಒಳ್ಳೇದಾಗ್ಲಿ ಎಲ್ಲ ದಿಕ್ಕಿನ್ನ ನಮ್ಮ ಸಂಗೀತ ನಿರ್ದೇಶಕರು ಹೇಳಿದ್ರು ಆನಂದಪ್ಪ ಅವರು ನಾ ಕಂಡ ಅದ್ಭುತ ನಿರ್ಮಾಪಕರು ಅವರ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯ್ತು ನನಗೂ ಅವ್ರಿಗೂ ಯಾವಾಗಲೂ ಮಾತುಕತೆ ನಡೀತಾ ಇತ್ತು ನನಗನ್ಸ್ತು ನಾವಿಬ್ಬರು ಸಮಾನ ಮನಸ್ಕರು ಅಂತ ತುಂಬ ದೊಡ್ಡವ್ರು ಅವರು ಅವರಿಂದ ತುಂಬ ತಿಳ್ಕೊಂಡಿದ್ದೀನಿ ಅಣ್ಣ ಈ ಸಿನಿಮಾ ನಿಮಗೆ ತುಂಬಾ ದುಡ್ಡು ಬರಲಿ ಅಣ್ಣ ಮತ್ತೆ ಮತ್ತೆ ಸಿನಿಮಾ ಮಾಡಿಯಣ್ಣ ಮತ್ತೆ ಮತ್ತೆ ನನಗೆ ಕೆಲಸ ಕೊಡಿಯೋಣ ನಾನು ಖುಷಿಯಾಗಿ ಮಾಡ್ತೀನಿ ಅಣ್ಣ ಇಲ್ಲ ನಾನು ಮನೆ ಕಟ್ತಾ ಇದ್ದೆ ಅವಾಗ ನಾನು ಸುಮ್ಮನೆ ನಾನು ಮನೆ ಕಟ್ತಾ ಇದ್ದೀನಿ ಅನ್ಸ ನನ್ನ ದುಡ್ಡೆಲ್ಲ ಫಸ್ಟೇ ಕೊಟ್ಬಿಟ್ರು ಸಿ ದುಡ್ಡು ಕೊಟ್ಟಿದ್ದಾರೆ ಅಂತಲ್ಲ ಅವ್ರ ವ್ಯಕ್ತಿತ್ವ ಅವ್ರ ಹಾರೈಕೆ ಹಂಗಿತ್ತು ನಾನು ಚಿಕ್ಕವನಾಗಿದ್ದೆ ಅವರ ಹಾರೈಕೆ ನಾನು ಖಂಡಿತವಾಗ್ಲೂ ಸ್ವೀಕರಿಸ್ತೀನಿ ಥ್ಯಾಂಕ್ ಯು ಒಳ್ಳೇದಾಗಲಿ ತಂಡಕ್ಕೆ ಮ್ಯೂಸಿಕ್ ಡೈರೆಕ್ಟ್ರೆ ನೀವು ಸೂಪರ್ ಫಾಸ್ಟ್ ಬಿಡ್ರಿ ಸಕ್ಕತ್ತಾಗಿ ಮಾತಾಡಿದ್ರಿ ಒಂದು ಒಳ್ಳೆ ಮ್ಯಾನಿಸಮ್ ನಾನು ಎಲ್ಲರೂ ಯೂಸ್ ಮಾಡ್ಕೊಂತೀನಿ ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ಮೆಜೆಸ್ಟಿಕ್ ಟು ಮೆಜೆಸ್ಟಿಕ್ ಟು ಮೆಜೆಸ್ಟಿಕ್ ಮೆಜೆಸ್ಟಿಕ್ ಸಿನ್ಮಾ ಮಾಡಿರಲಿಲ್ಲ ನಾನು ಈಗ ಮೆಜೆಸ್ಟಿಕ್ ಟೂ ಮಾಡಿ ಮಾಡಿದ್ದೀನಿ ಮೊನ್ನೆ ಡಬ್ಬಿಂಗ್ ಹೋದಾಗ ನೋಡಿದೆ ಸಿನ್ಮಾ ಭಾಳ ಅದ್ಭುತವಾಗಿ ಬಂದಿದೆ ಸಾಂಗ್ಸ್ ಆಗಲಿ ಫೈಟ್ ಆಗಲಿ ಸೀನ್ಗಳಾಗಲಿ ಸೆಂಟಿಮೆಂಟ್ ಸೀನ್ಗಳಾಗಲಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ ಅವ್ರಿಗೆ ಡೈರೆಕ್ಟ್ರಿಗೆ ಆ ಸ್ಪಾಟಲ್ಲಿ ಇದ್ದಿರೋ ಟೆನ್ಷನ್ಗೂ ಈಗ ನೋಡೋದೇ ತುಂಬ ಡಿಫ್ರೆನ್ಸ್ ಇದೆ ಪಾಪ ಅಲ್ಲಿ ಅವತ್ತಿನ ಡ್ಯೂಟಿ ಅವ್ರದ್ದು ಆ ಸೀನ್ ಮುಗಿಸೋವರೆಗೂ ಈ ಕಡೆ ಕಡೆ ಯಾರು ಮಾತು ಕೇಳ್ತಾ ಇದ್ದಿಲ್ಲ ಆ ಟೆನ್ಷನಲ್ಲಿ ಅವರು ಇರ್ತಾಯಿದ್ರು ಇನ್ನು ನಮ್ಮ ಪ್ರೊಡ್ಯೂಸರು ಯಾವ ಲೊಕೇಶನ್ ಬೇಕೋ ಏನು ಬೇಕೋ ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರು ಕೊನೆಗೆ ನಮ್ಮ ಕಳಾಸಿ ಪಾಳದೆಲ್ಲ ಮಾಡಬೇಕು ಅಂದರು ಬರತ್ತು ಆಟ ಆಡ್ದೆ ಸಾರ್ ಏನಾದ್ರು ಮಾಡಿ ಅಂತ ನಮ್ಮ ಕಳಸಿ ಪಾಳದೆಲ್ಲ ಮಾಡಿದ್ವಿ ಆಮೇಲೆ ಹೀರೋ ಆಗಲಿ ಈರೋಯಿನ್ನು ಸುಮಾರು ಜನ ಹೊಸಬ್ರು ಮಾಡಿದ್ದಾರೆ ಎಲ್ಲೂ ನಾನು ನೋಡಿದಾಗ ಹೊಸಬರು ಅನಿಸಿಲ್ಲ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇನ್ನು ಶ್ರುತಿ ಮೇಡಮು ಅವ್ರ ಸಿನಮಾಗಳು ನೋಡಿ ಬೆಳೆದವ್ ನಾವು ಮೆಜೆಸ್ಟಿಕ್ ಮೆಜೆಸ್ಟಿಕ್ ಸಿನ್ಮಾ ಥರ ಈ ಮೆಜೆಸ್ಟಿಕ್ ಟೂ ಕೂಡ ಸೂಪರ್ ಡೂಪರ್ ಹಿಟ್ಟಾಗಲಿ ನಮ್ಮ ಬರೋತ್ತೋ ದರ್ಶನ್ ಥರ ಬೆಳಿಲಿ ಅಂತ ಆರಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್